ನಮಸ್ಕಾರ ಎಲ್ರಿಗೂ, welcome to our channel. ಇದು ಆಹಾರವೇ ಆರೋಗ್ಯ. ನಾವು ತಿಂತಕ್ಕಂತ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರೀ ಇವತ್ತ ಯಾವ ರೆಸಿಪಿ ತೋರ್ಸಾಕತ್ತೀನಂದ್ರ ಮಾವಿನಕಾಯಿ ಜ್ಯೂಸ್ ನೋಡ್ರಿ. ಇದು ಹಣ್ಣಲ್ಲ, ಕಾಯಿ. ಅಂದ್ರ ಇನ್ನೊಂದ್ 2 ದಿನಕ್ಕೆ ಹಣ್ಣಾಗೋಷ್ಟು ಏನೈತ್ಲ ಯೆಲ್ಲೋ ಕಲರ್ ಬಂದೈತಿ. ಅದಕ್ಕ ನಿಮಗೊಂಚೂರು ಪ್ರೆಸ್ ಮಾಡಿ ತೋರ್ಸಾತೀನಿ. ಇದು ಬಂದು ಆಮ್ ಪನ್ನಾನು ಅಂತಾರ, ಮಾವಿನಕಾಯಿ ಜ್ಯೂಸು ಅಂತಾರ. ಇದಕ್ ಬಾಳ ಏನ್ ಬೇಕಾಗಿಲ್ಲ ನೋಡ್ರಿ. ಒಂದ್ ಕಪ್ ಬೆಲ್ಲ, ಸ್ವಲ್ಪ ಉಪ್ಪು, ಒಂದಿಷ್ಟ್ ಮಾವಿನಕಾಯಿ ಬಿದ್ರ ಸಾಕಾಗತ್ತ. ಕಚ್ಚಾ ಮಾವಿನಕಾಯಿ ಏನ್ ಇರ್ತ ನೋಡ್ರಿ ಹಸಿ ಇದ್ದಾಗ, ಅದು ಸಹ aam panna ಅಂತ ಏನ್ ಮಾಡ್ತೀವಲ್ಲ ಅದು ಚಲೋ ಆಗತ್ತ. ಬಟ್ ಅದಕ್ಕಿಂತ ಟೇಸ್ಟ್ ಆಗಿ ಇದು ಬರುತ್ತೆ. ಯಾಕಂದ್ರೆ ಇದು ಪೂರ್ತಿ ಹಣ್ಣಾಗಿಲ್ಲ. ಹಣ್ಣು ಹೋಗೋ ಟೈಮ್ ಒಳಗೇನ ಸ್ವೀಟ್ ಏನ್ ಇರ್ತ ನೋಡ್ರಿ, ಸ್ವೀಟ್ನೆಸ್ ಬಿಡ್ತಿರುತ್ತ. ಅವಾಗ ಒಂಥರ ರುಚಿ ಬೇರೆ ಇರ್ತ. ಇದನ್ನ ನೋಡ್ರಿ ಮಾವಿನಕಾಯಿ ಸಿಪ್ಪಿ ತೆಗೆದು ಒಂದ್ ಅರ್ಧ ಸ್ಪೂನ್ ಅಷ್ಟು ಉಪ್ಪು ಹಾಕಾಕತ್ತೀನಿ. ಇದನ್ನ ನಾವೀಗ ಮಿಕ್ಸಿ ಮಾಡ್ಕೊಂಡ್ ಬರ್ಬೇಕು. ಸೊ ಹಂಗಾಗಿ ಬೆಲ್ಲ ಏನೈತಲ್ಲ, ಮಾವಿನಕಾಯಿ ಎಷ್ಟ್ ತಗೊಂಡಿರ್ತೀವಿ ನೋಡ್ರಿ ಅದೇ ಕ್ವಾಂಟಿಟಿ ಬೆಲ್ಲ ತಗೋಬೇಕು. ಒಂದೊಂದ್ ಕಪ್ನ ನಾನ್ ತಗೊಂಡಿನಿ. ತಗೊಂಡು ಒಂದ್ ಕಪ್ ನೀರ್ ಹಾಕೊಂಡು ಈಗ ನಾವ್ ಇದನ್ನ ಮಿಕ್ಸಿಗೆ ಹಾಕೊಂಡ್ ಬರೋಣ ನೋಡ್ರಿ. ಮಿಕ್ಸಿಗೆ ಹಾಕೊಂಡು ಇಲ್ಲ ಜ್ಯೂಸರಿಗೆ ಹಾಕೋರಿ. ನಾ ಮಿಕ್ಸಿಗೆ ಹಾಕೊಂಡ್ ಬಂದ್ ನೋಡ್ರಿ, ಮಸ್ತ್ ಆಗಿ ಕಾಣ್ಸಾತೈತಲ್ಲ ನಿಮಗ. ಈಗ ಇದನ್ನ ನಾವು ಸೋಸ್ಕೊಂಡ್ ಬಿಡೋಣ. ಈ ಬ್ಯಾಸ್ಗಿ ಟೈಮ್ ಒಳಗ ಜಾಸ್ತಿ ಏನೈತ್ಲ ಊಟ ಸೇರಂಗಿಲ್ಲ ನೋಡ್ರಿ. ಯಾಕಂದ್ರ ಬಿಸ್ಲಿಗೆ ನೀರ್ ಕುಡ್ದು ಕುಡ್ದು ಹೊಟ್ಟೆ ಎಲ್ಲಾ ಫುಲ್ ಆಗ್ಬಿಟ್ಟಿರುತ್ತ. ಅದು ಅಲ್ದ ಯಾವಾಗ ಯಾರಾದ್ರೂ ಬಾಯಿ ರುಚಿ ಹತ್ತಾಕತ್ತಿಲ್ಲ, ಬಾಯಿ ಏನೋ ರುಚಿ ಗೊತ್ತಾಗತ್ತಿಲ್ಲ ಅಂದಾಗ ಈ ರೀತಿ ಮಾವಿನಕಾಯಿ ಸೀಸನ್ಯಾಗ ಒಂದ್ಸರಿ ಮಾವಿನಕಾಯಿ ಏನೈತ್ಲ ಜ್ಯೂಸ್ನ ಮಾಡ್ಕೊಡ್ರಿ. aam panna ಏನ್ ಅಂತೀವಲ್ಲ ಮಾಡ್ಕೊಟ್ಟಾಗ ಅವ್ರ ಬಾಯಿ ರುಚಿ ಫುಲ್ ಏನೈತ್ಲ ವಾಪಸ್ ಬಂದ್ಬಿಡತ್ತ. ಯಾಕಂದ್ರೆ ಇದ್ರೊಳಗ ಉಪ್ಪು ಹುಳಿ ಎಲ್ಲಾ ಟೇಸ್ಟ್ ಇರುತ್ ನೋಡ್ರಿ, ಹಂಗಾಗಿ ಮಸ್ತ್ ಟೇಸ್ಟ್ ಆಗಿ ಬರುತ್ತ. ಈಗ ಇದನ್ನ ಏನ್ ಸೋಸ್ಕೊಂಡಿವಲ್ಲ, ಈಗ ಗ್ಲಾಸಿಗೆ ಏನೈತ್ಲ ಸರ್ವ್ ಮಾಡ್ಕೊಂಡ್ಬಿಡೋಣ ನೋಡ್ರಿ. ಈ ಪ್ರತಿ ಸಲ ಮಾವಿನಕಾಯಿ ಸೀಸನ್ ಬಂದಾಗ ಏನೈತಲ್ಲ ನಮಗ್ ಇದನ್ನ ಮಿಸ್ ಮಾಡಕ್ ಆಗಂಗಿಲ್ಲ, ಒಂಥರ ಸಮಾಧಾನ ಆಗತ್ತ ಕುಡ್ದಾಗ. ಸೊ ಈ ಸರಿ ಮಾವಿನಕಾಯಿ ಸ್ವಲ್ಪ ಡಿಫ್ರೆಂಟ್ ಇರ್ಲಿ ಅಂತ ಒಂಚೂರ್ ಏನೈತಲ್ಲ ಹಣ್ಣಾಗಕ್ ಬರೋ ಟೈಮಿಗೆ ಮಾಡಿದ್ದೆ ನಾನು. ಇಲ್ಲ ಅಂದ್ರ ಪೂರ್ತಿ ಏನೈತಲ್ಲ ಕಾಯಿ ಇರುತ್ ನೋಡ್ರಿ, ಅದೊಂಥರ ಜಾಸ್ತಿ ಸ್ವಲ್ಪ ಹುಳಿ ಬರುತ್ತ ಅಂತ ಹೇಳಿ. ಇದನ್ನ ಗ್ಲಾಸಿಗೆ ಹಾಕೋಕ್ಕಿಂತ ಮುಂಚೆಕ ಒಂಚೂರ್ ಉಪ್ಪು ಖಾರನ ಮಿಕ್ಸ್ ಮಾಡಿ ಈ ರೀತಿ ಏನೈತಲ್ಲ ಗ್ಲಾಸಿನ ಎಡ್ಜಿಗೆ ಹಚ್ಬಿಡ್ರಿ. ಯಾಕಂದ್ರೆ ಇದು ಕುಡಿಯುವಾಗ ಐತಲ್ಲ ಇನ್ನೂ ಬಾಳ ಟೇಸ್ಟಿಯಾಗಿ ಬರುತ್ತ. ನೀವು ಅವಾಗ್ಲೇ ನೋಡಿದ್ರಲ್ಲ ಮಾವಿನಕಾಯಿ ಹುಳಿ ಅಂಶ ಇರುತ್ತ, ಉಪ್ಪು ಬೆಲ್ಲ ಸ್ವೀಟ್ ಎಲ್ಲಾ ಆಗಿ ಜಸ್ಟ್ ಕುಡಿಯುವಾಗ ಏನೈತಲ್ಲ ಉಪ್ಪು ಖಾರ ಬಾಯಿಗೆ ಹಾಕ್ತಿದ್ದಂಗ ಫುಲ್ ಟೇಸ್ಟ್ ಆಗಿರುತ್ತ. ಈಗ ನಾವ್ ಇದನ್ನೇನೈತಲ್ಲ ಗ್ಲಾಸಿಗೆ ಹಾಕೊಂಡೆ ನೋಡ್ರಿ. ನಿಮಗೆ ಇದೇನೈತಲ್ಲ ಇನ್ನೂ ಸ್ವಲ್ಪ ಏನೈತಲ್ಲ ಜಾಸ್ತಿ ಬೇಕಂದ್ರ ಇನ್ನೊಂದ್ ಸ್ವಲ್ಪ ನೀವು ನೀರ್ ಸೇರಿಸ್ಕೋಬಹುದು. ಬಟ್ ಈ ರೀತಿ ಏನೈತಲ್ಲ ಕರೆಕ್ಟ್ ಆಗೈತಿ. ಈಗ ಇದಕ್ಕ ಒಂದ್ ಸ್ವಲ್ಪ ಐಸ್ ಕ್ಯೂಬ್ನ ಹಾಕಾಕತ್ತೀನಿ ನೋಡ್ರಿ. ಕೂಲ್ ಆಗಿತ್ತಂದ್ರ ಜ್ಯೂಸ್ ಏನೈತಲ್ಲ ಕುಡಿಯಾಕ ಇನ್ನೂ ಇಷ್ಟ ಆಗತ್ತಲ್ಲ. ಹಾಕ್ಬಿಟ್ಟು ಒಂಚೂರ್ ಏನೈತಲ್ಲ ಇನ್ನೊಂದ್ ಸ್ವಲ್ಪ ಗ್ಲಾಸ್ ತುಂಬೋರ್ಗೆ ಹಾಕ್ಬಿಟ್ಟೆ. ಜಸ್ಟ್ ಈಗ ಏನೈತಲ್ಲ ರೆಡಿ ಆಯ್ತ್ ನೋಡ್ರಿ ಮಾವಿನಕಾಯಿದ aam panna ಏನಂತ. ನಿಮಗೆ ಏನಾದ್ರು ಇಷ್ಟ ಆದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.